ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ P K serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಈಗಾಗಲೇ ಕಲರ್ಸ್ ಕನ್ನಡದ ಮೂಲಕ ಒಂದು ಪ್ರೋಮೋ ರಿಲೀಸ್ ಆಗಿದೆ ಸ್ನೇಹಿತರೆ. ಆ ಪ್ರೋಮೋದಲ್ಲಿ ಹೇಳಿರುವಂತೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಶ್ರೇಷ್ಠ ಈಗಾಗಲೇ ಮನೆಗೆ ಬಂದು ಅಲ್ಲಿಯ ಮನೆಯ ವಾತಾವರಣಕ್ಕೆ ಅಡ್ಜಸ್ಟ್ ಆಗುವ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಏಕೆಂದರೆ ಮನೆಗೆ ಬಂದ ಶ್ರೇಷ್ಠನನ್ನು ಈಗಾಗಲೇ ನನ್ನ ಸೊಸೆ ಅಂತ ಒಪ್ಪಿಕೊಂಡಿರುವಂತಹ ಕುಸುಮನ ಈ ಆಟದಿಂದಾಗಿ ಶ್ರೇಷ್ಠನಿಗೆ ಆ ಅಡಿಗೆ ಕೆಲಸ ಮತ್ತು ಮನೆಯ ಜವಾಬ್ದಾರಿಯನ್ನು ನಿರ್ವಹಿಸುವುದು ತುಂಬಾ ಕಷ್ಟವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಶ್ರೇಷ್ಠ ಒಬ್ಬ ಅಡಿಗೆ ಕೆಲಸದವಳನ್ನು ಕೂಡ ಕರೆಸಿದ್ದುಂಟು. ಆದರೆ ಅಡಿಗೆ ಕೆಲಸದವಳು ಈಗಾಗಲೇ ಯಜಮಾನಿಗೆ ಹಲವಾರು ರೀತಿಯ ಕಂಡೀಷನ್ ಹಾಕಿದ್ದಾಳೆ. ಅಂದರೆ ಶ್ರೇಷ್ಠನಿಗೆ ಕಂಡೀಷನ್ ಹಾಕಿ ಈಗಾಗಲೇ ಶ್ರೇಷ್ಠನು ಕೂಡ ಒಪ್ಪಿಗೆ ನೀಡಿದ್ದಾರೆ. ಆದರೆ ಅವಳ ಮನೆಯ ಈ ವರ್ತನೆಯಿಂದಾಗಿ ಮನೆಯವರೇ ಅಂತೂ ರೋಷವಾಗಿದ್ದಾರೆ. ಇದರಿಂದ ಮನೆಯವರು ಆ ಅಡಿಗೆ ಕೆಲಸವಳ ವಿರುದ್ಧ ಮಾತನಾಡುತ್ತಾ ಎಲ್ಲರೂ ಕುಳಿತಿರುವಾಗ ಇದೇ ಸಂದರ್ಭದಲ್ಲಿ ಬಂದಂತಹ ಈ ಭಾಗ್ಯ ಈ ಮನೆಯ ಕೆಲಸದ ವಿಚಾರವಾಗಿ ಎಲ್ಲರೂ ಕೂಡ ಮಾತನಾಡುತ್ತಿದ್ದಾರೆ. ಅಂದರೆ ಸ್ನೇಹಿತರೆ, ನಿನ್ನನ್ನು ಕರೆಸಿದ್ದ್ಯಾರು ಅಂತ ಹೇಳಿದಾಗ ನಾನು ಶ್ರೇಷ್ಠ ಮೇಡಮ್ ಹತ್ರನೇ ಬಂದಿದ್ದೆ, ಯಾಕಂದರೆ ಅವರೇ ಕೂಡ ನನಗೆ ಕೆಲಸ ಹೇಳೋರು ಮತ್ತು ಸಂಬಳ ಕೊಡೋರು, ನೀವೇನು ಕೆಲಸ ಹೇಳುವ ಮತ್ತು ಸಂಬಳ ಕೊಡುವ ಅಗತ್ಯ ಇಲ್ಲ ಅಂತ ಈಗಾಗಲೇ ಮನೆಯವರಿಗೆಲ್ಲ ಆ ಅಡುಗೆ ಕೆಲಸಗಳು ತುಂಬಾ ಆವಾಜಾಗ್ತಿದ್ದಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದರಿಂದಾಗಿ ಬಂದಿರುವಂತಹ ಶ್ರೇಷ್ಠನಿಗೆ ಎಲ್ಲರೂ ಕೂಡ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅಂದರೆ ನೀನು ಯಾಕೆ ಈ ಥರ ಎಲ್ಲ ಮಾಡಿದೆ, ಅಡುಗೆ ಕೆಲಸದವಳನ್ನ ಏನಕ್ಕೆ ಕರೆಸ್ದೆ ಅಂತ ಕೇಳ್ತಿದ್ದಾರೆ. ಅದಕ್ಕೆ ನಾನು ಅಡುಗೆ ಕೆಲಸದವಳ ಕರೆಸುವ ಉದ್ದೇಶ ನಿಮಗೆ ಟೈಮ್ ಟೈಮ್ಗೆ ಊಟ ತಿಂಡಿ ಸಿಗಲಿ ಅಂತ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ ಹೇಳ್ತಾರೆ, ಹಾಗಾದರೆ ನಾವು ಸುಮಾರು ವರ್ಷಗಳಿಂದ ನಾವು ಊಟ ತಿಂಡಿನೇ ಮಾಡ್ತಿರ್ಲಿವೇನೋ, ನೀವು ಬಂದ ಮೇಲೆ ಇದೆಲ್ಲ ಮಾಡ್ತಿದ್ದೇವೇನೋ ಅಂತ ಹೇಳ್ತಾರೆ. ಅದಕ್ಕೆ ನೀವೆಲ್ಲ ಮಿಡ್ಲ್ ಕ್ಲಾಸ್ ಜನ, ನೀವೆಲ್ಲ ಐಷಾರಾಮಿ ಜೀವನ ತೋರಿಸೋದಲ್ಲ, ಅದು ನನ್ನ ತಪ್ಪು ಅಂತ ಈಗಾಗಲೇ ಈ ಹೇಳ್ತಿದ್ದಾಳೆ ಶ್ರೇಷ್ಠ. ಈ ವಿಚಾರವಾಗಿ ಈಗಾಗಲೇ ಬಂದಿರುವಂತಹ ಅಲ್ಲಿಗೆ ಬಂದಿರುವಂತಹ ತಾಂಡವ್ ಅವಳ ಮಾತುಗಳನ್ನು ಕೇಳಿ ಸ್ವಲ್ಪ ಸಿಟ್ಟಾಗ್ತಾನೆ ಮತ್ತು ಅವಳಿಗೆ ಕಪಾಲಕ್ಕೂ ಕೂಡ ಹೊಡಿತಾನೆ. ಇದೇ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಇದೇ ವಿಚಾರದಲ್ಲಿ ನನಗೆ ಮನೆಯಲ್ಲಿ ನೀನು ನನ್ನನ್ನು ಯಾರೂ ಕೂಡ ಸರಿಯಾಗಿ ಗಮನಿಸ್ತಾ ಇಲ್ಲ ಅಂತ ಈಗಾಗಲೇ ಚಾಡಿ ಹೇಳಿರುವಂತಹ ಶ್ರೇಷ್ಠ ತಾಂಡವ್ ಕೂಡ ಮನೆಯವರೆಲ್ಲರೂ ಕೂಡ ಅಬ್ಬರಿಸಿದ್ದಾನೆ ಅಂತಲೇ ಹೇಳ್ಬೋದು. ಏಕೆಂದರೆ ತಾಂಡವ್ ಇದೇ ಒಂದು ಅವಕಾಶವನ್ನು ಬಳಸಿಕೊಂಡು ಮನೆ ಬಿಟ್ಟು ಹೊರಗಡೆ ಹೋಗುವ ಎಲ್ಲ ಲಕ್ಷಣಗಳು ಕೂಡ ಗೋಚರಿಸುತ್ತದೆ ಸ್ನೇಹಿತರೆ. ಅಂದರೆ ಮನೆಯವರಿಗೆ ಮನೆಯವರಿಗೆ ಬಂದಂಥ ಎಲ್ರಿಗೂ ಹೇಳ್ತಿದ್ದಾನೆ, ನಾನು ಮುಖ್ಯನಾ ಇಲ್ಲ ಭಾಗ್ಯ ಮುಖ್ಯನಾ ಅಮ್ಮ ಅಂತ ಹೇಳ್ತಿದ್ದಾನೆ. ಮತ್ತು ಎಲ್ಲರೆದುರಿಗೂ ಕೂಡ ನನಗೆ ಈಗಾಗಲೇ ನೀನು ಸೊಸೆ ಅಂತ ಒಪ್ಕೊಂಡಿರುವ ಈ ಶ್ರೇಷ್ಠನೇ ಕೂಡ ನನ್ನ ಮುದ್ದಿನ ಹೆಂಡತಿ ಅಂತ ಎಲ್ಲರೂ ಕೂಡ ಎಲ್ಲರ ಮುಂದೆನೂ ಕೂಡ ಹೇಳ್ತಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತೆ ಸುಂದ್ರಿ ಮತ್ತು ಅವರ ತಂಗಿ ಇಬ್ಬರು ಕೂಡ ಹೇಳ್ತಿದ್ದಾರೆ, ಶ್ರೇಷ್ಠ, ನೀನು ಎಂಥ ಮನೆಯಾಳ ಕೆಲಸ ಮಾಡಿದೆ, ನಿನಗೆ ಮಾನ ಮರ್ಯಾದೆ ಒಂದು ಸ್ವಲ್ಪನೂ ಇಲ್ವಾ ಅಂತ ಹೇಳಿದಾಗ ಶ್ರೇಷ್ಠ ಹೇಳ್ತಾಳೆ, ಹೌದು ನನಗೆ ಏನೂ ಇಲ್ಲ, ಏಕೆಂದರೆ ಈಗಾಗಲೇ ಮನೆಯಲ್ಲಿ ಮನೆಯವರು ಅವನ ಮಗನನ್ನೇ ಬಿಟ್ಟಿರುವ ಸಮಯದಲ್ಲಿ ನಂದೇನು ಮಾನ ಮರ್ಯಾದೆ ಅಂತ ಹೇಳ್ತಾಳೆ. ಅದಕ್ಕೆ ಸಿಟ್ಟಾದಂತಹ ಭಾಗ್ಯ, ಏ ಯಾರಿಗೆ ಹೇಳ್ತೀಯ ಅಂತ ಹೊಡೆಯೋಕ್ಕೆ ಹೋಗ್ತಾಳೆ. ಅದೇ ಸಂದರ್ಭದಲ್ಲಿ ಇವಳೇನಾದ್ರು ಹೊಡೆದ್ರೆ ಆಮೇಲೆ ಅಷ್ಟೇ, ಇವಳು ಮೈ ಮುಟ್ಟಿದ್ರೆ ಯಾರನ್ನೂ ಕೂಡ ನಾನು ಸಹಿಸೋದಿಲ್ಲ ಅಂತ ತಾಂಡವ್ ಕೂಡ ಜೋರಾಗಿ ಕಿರ್ಚುತ್ತಾನೆ. ಇದೇ ಸಂದರ್ಭದಲ್ಲಿ ಇವಳು ನನ್ನ ಹೆಂಡ್ತಿ, ಇವಳಿಗೆ ಯಾವುದೇ ರೀತಿ ತೊಂದರೆ ಕೊಡೋದಾಗಲಿ ಎಲ್ಲನೂ ಮಾಡೋದು ಬೇಡ, ಈಗಾಗಲೇ ನಾವು ಮನೆ ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅದಕ್ಕೆ ಮನೆಯವರೆಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಯಾಕಮ್ಮ ಈ ಥರ ಎಲ್ಲ ಹೇಳ್ತಿದ್ದೀಯಾ, ನೀನೇ ನನ್ನ ಮ ನನ್ನ ಮನೆ ಸೊಸೆ ಅಂತ ಒಪ್ಕೊಂಡ್ಮೇಲೆ ನನಗಿನ್ನೇನು, ನಾನು ಇಲ್ಲಂತೂ ಯಾವುದೇ ಕಾರಣಕ್ಕೂ ಇರೋದಿಲ್ಲ, ನಾನು ಮನೆ ಬಿಟ್ಟು ಹೊರಡ್ತೇನೆ ಅಂತ ಈಗಾಗಲೇ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ಮನೆ ಬಿಟ್ಟು ಹೊರಡಕ್ಕೆ ಸಿದ್ಧರಾಗಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೇ ವಿಚಾರದಲ್ಲಿ ಅವರಿಗೆ ಅಂದರೆ ಭಾಗ್ಯನಿಗೆ ತುಂಬ ಅವಮಾನಕರವಾದ ರೀತಿಯಲ್ಲಿ ಮಾತನಾಡಿರುವಂತಹ ತಾಂಡವ್, ನನ್ನ ಹೆಂಡತಿ ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ಆಗಲು ಸಾಧ್ಯವಿಲ್ಲ, ನನ್ನ ಹೆಂಡತಿ ಯಾವತ್ತಿದ್ರೂ ಶ್ರೇಷ್ಠ ಅಂತ ಜೋರು ಧ್ವನಿಯಲ್ಲಿ ಹೇಳ್ತಿದ್ದಾನೆ. ಇದೇ ಸಂದರ್ಭದಲ್ಲಿ ಶ್ರೇಷ್ಠನು ಕೂಡ ಹೇಳ್ತಾಳೆ, ಇದಕ್ಕಿಂತ ಯಾರಿಗಾದ್ರು ಕ್ಲಾರಿಟಿ ಬೇಕಾ ಅಂತ ಕೇಳ್ತಿದ್ದಾಳೆ ಸ್ನೇಹಿತರೆ. ಇದೇ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಲಕ್ಷಣಗಳು ಕೂಡ ಈ ಧಾರಾವಾಹಿಯಲ್ಲಿ ಕಂಡುಬರುವುದು. ಏಕೆಂದರೆ ಮನೆ ಬಿಟ್ಟು ಈಗಾಗಲೇ ಹೊರಡ್ತಿರುವ ತಾಂಡವ್ ಮತ್ತು ಶ್ರೇಷ್ಠ ಮುಂದೆ ಮದುವೆಯಾಗಿ ಚೆನ್ನಾಗಿರ್ತಾರ ಅಥವಾ ಮತ್ತೆ ವಾಪಸ್ ಬರುವ ಎಲ್ಲ ಸಾಧ್ಯತೆಗಳು ಕೂಡ ಇಲ್ಲಿ ಇದೆಯಾ, ಮತ್ತು ವಾಪಸ್ ಬಂದರೆ ಕೂಡ ಈಗಾಗಲೇ ಶ್ರೇ ಭಾಗ್ಯ ಮತ್ತು ಕುಸುಮಾರವರ ಮನೆಯಲ್ಲಿ ಏನು ಮಾಡ್ತಾರೆ ಎಂಬುದನ್ನು ನಾವು ಕಾದು ನೋಡೋಣ ಸ್ನೇಹಿತರೆ. ಅಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಇದೇ ರೀತಿ ಕುತೂಹಲ ಸಂಚಿಕೆಗಾಗಿ ನಮ್ಮ ವಿಡಿಯೋವನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.